ಆರ್ ಎಸ್ ಎಸ್ ಚಟುವಟಿಕೆಯನ್ನ ಸರ್ಕಾರಿ ಸ್ಥಳದಲ್ಲಿ ನಿಷೇಧ ಮಾಡಬೇಕು ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಬರೆದಂಥ ಪತ್ರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದೀಗ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಈ ಬಗ್ಗೆ ಕಿಡಿಕಾರಿದ್ದಾರೆ. ಆರ್ ಎಸ್ ಎಸ್ ಬಗ್ಗೆ ಹೇಳಿಕೆ ನೀಡಿದ ನಂತರ ಅವರಿಗೆ ಬೆದರಿಕೆ ಕರೆ ಹಾಗೂ ಸಂದೇಶ ಹೋಗಿದ್ದಾವಂತೆ. ನಾನು ಹೆದರೋದಿಲ್ಲ, ಬಗ್ಗೋದಿಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ. ನನಗೂ ಬೆದರಿಕೆ ಕರೆ ಬಂದಿದ್ದಾವೆ ಅಂತ ಸುದ್ದಿಗೋಷ್ಠಿಯಲ್ಲಿ ಸಂದೇಶಗಳನ್ನು ತೋರಿಸಿ ಪ್ರಿಯಾಂಕ್ ಖರ್ಗೆಗೆ ಉತ್ತರ ನೀಡಿದರು. ಇನ್ನು ಕಾಂಗ್ರೆಸ್ನಲ್ಲಿರುವ ಕೆಲವು ದಲಿತರೇ ದಲಿತರ ದಮನಕ್ಕೆ ನಿಂತು ಕಾಂಗ್ರೆಸ್ನ ಗುಲಾಮರಂತೆ ವರ್ತಿಸಿದ್ದಾರೆ ಅಂತ ಆರೋಪಿಸಿದರು.
ಹೆದರಿಕೆಗೆ ಜಗ್ಗೋದಿಲ್ಲ ಬಗ್ಗೋದಿಲ್ಲ ಅಂತಂತಂದ್ರೆ ಇದನ್ನ ಯಾಕೆ ನೀವು ಪ್ರೆಸ್ ಹೇಳ್ತಾ ಇದ್ದೀರಿ? ಹೆದರಿಕೆ ನಿಮಗಿಲ್ಲ ಅಂತಂದ್ಮೇಲೆ ಅದರ ಬಗ್ಗೆ ಪ್ರಸ್ತಾಪನೆ ಬೇಕಿಲ್ಲಲ್ವಾ? ಹಾಗಿದ್ರೆ ಮನೆ ಮುಂದೆ ಪೊಲೀಸ್ ಭದ್ರ ಭದ್ರತೆ ಯಾಕೆ ಹೆಚ್ಚು ಮಾಡ್ಕೊಂಡ್ರಿ? ಯಾವ್ದು ನಾಟಕ ಇದು? ನಾಟಕ ಕಂಪನಿ. ಮತ್ತೆತ್ತಿದ್ರೆ ಎದುರೋದಿಲ್ಲ, ಬೆದರೋದಿಲ್ಲ, ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ನೀವು ಎಲ್ಲೆಲ್ಲಿ ಜಗ್ಗಿದ್ರಿ ಬಗ್ಗಿದ್ರಿ ಎಲ್ಲ ನನಗೆ ಗೊತ್ತಿಲ್ಲ. ನಾನು ಈ ವಿಷಯ ಹೇಳುವಂತ ಅವಶ್ಯಕತೆ ನನಗೆಲ್ಲ ಆದ್ರೂ ಒಂದು ಮಾತು ಹೇಳ್ತೇನೆ. ನಿನ್ನೆ ಒಂದು ಟ್ವೀಟ್ ಮಾಡಿದ್ದಾರೆ, ನಿಮ್ಮ ಪಕ್ಷದಲ್ಲೇ ಯಾರೋ ನೀವು ಕ್ರಿಶ್ಚಿಯನ್ಗೆ ಸೇರಿಬಿಟ್ಟಿದ್ದೀರಿ ಅಂತ ಹೇಳಿಬಿಟ್ಟಿದ್ದಾರೆ, ಇದಕ್ಕೆ ಉತ್ತರ ಕೊಡಿ ಅಂತ. ಏನು ಉತ್ತರ ಕೊಡ್ಬೇಕು ನಿಮ್ಗೆ? ನಾನು ನಾನು ಯಾವ ಜಾತಿ ಆಗಿದ್ರೆ ನಿಮ್ಗೆ ಏನಾಗ್ಬೇಕ್ರಿ? ಈ ದೇಶದಲ್ಲಿ ಹುಟ್ಟಿದವರು ಯಾರೋ ಒಂದು ಧರ್ಮದಲ್ಲೋ ಒಂದು ಜಾತಿಯಲ್ಲೋ ಹುಟ್ಟೇ ಹುಟ್ಟುತ್ತಾರೆ. ನಾನು ದಲಿತ ಅಲ್ಲ ಅಂತ ಆಗ್ತಾರೆ ಅವರು. ಆದ್ರೆ ನಾನು ಹೇಳ್ತೇನೆ, ನೀವು ದಲಿತ ಅನ್ನೋದಕ್ಕೆ ಏನಾದರೂ ನಿಮ್ಮ ಮನೆಯಲ್ಲಿ ಒಂದು ಕುರುಹು ಹೇಳಿ. ನೀವು ದಲಿತ ಅನ್ನೋಕ್ಕೆ ಎಲ್ಲ ದಲಿತರನ್ನ ತುಳಿದು ಸಂಹಾರ ಮಾಡಿ ಆ ದಲಿತರ ಎಲ್ಲದನ್ನು ಹೊಡೆದು ನೀವು ಬಲಿತರು, ನೀವು ದಲಿತರು ಅಲ್ಲ. ನಿಮ್ಮ ಆಸ್ತಿಯಲ್ಲಿ ಆಸ್ತಿಯನ್ನ ದಲಿತರ ಕಲ್ಯಾಣಕ್ಕೆ ಉಪಯೋಗಿಸಿದ್ರೆ ಕರ್ನಾಟಕದಲ್ಲಿ ದಲಿತರು ಎಲ್ಲರೂ ಕೂಡ ಎಲ್ಲರ ಸಮಾನಕ್ಕೆ ಬಂದ್ಬಿಡ್ತಾರೆ. ನೀವು ದಲಿತ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಆಸ್ತಿಯನ್ನ ದಲಿತರ ಉದ್ಧಾರಕ್ಕೆ ಬಳಸಿದ್ದೇ ಆದ್ರೆ ಎಲ್ಲ ದಲಿತರು ಕೂಡ ಇವತ್ತು ಒಂದು ಅವರ ಅವರ ಜೀವನದಲ್ಲಿ ಒಂದು ಉತ್ತಮ ಭವಿಷ್ಯವನ್ನ ಕಂಡುಕೊಳ್ತಾರೆ ಅಂತ ನಾನು ಹೇಳಲ್ಲ, ಇದನ್ನು ಜನ ಮಾತಾಡ್ತಾ ಇದ್ದಾರೆ ಈಗಾಗಲೇ. ಗುಲ್ಬರ್ಗಾದಲ್ಲಿ ಏನಾದರೂ ಕೂಡ ಹೆಚ್ಚಿಗೆ ಪ್ರಚಾರ ಬರೋದಿಲ್ಲ. ಯಾಕೆ ಗೊತ್ತಾ? ಇಲ್ಲಿ ಹೇಳ್ಕೊಂಡಿದ್ದಾರೆ, ನನಗೆ ಥ್ರೆಟ್ ಇದೆ, ಅಂತ. ಥ್ರೆಟ್ ಯಾರ್ದು ಇರ್ತದೆ ನಿಮಗೆ? ನಿಮ್ಮದೇ ಥ್ರೆಟ್ ಬಹಳ ಜನರ ಮೇಲೆ ಇರೋದು. ನೀವು ಪೊಲೀಸ್ ಭದ್ರತೆ ಹೆಚ್ಚು ಮಾಡ್ಕೊಂಡ್ಬಿಟ್ರಿ, ಬಹಳ ಸಂತೋಷ. ನಾನು ನಿಮಗೆ ನಾನು ನನಗೂ ಕೂಡ ಅನೇಕ ಥ್ರೆಟ್ಗಳು ಬರ್ತವೆ. ನಾನ್ಯಾವತ್ತೂ ನನಗೆ ಥ್ರೆಟ್ ಇದೆ ಪ್ರೆಸ್ಗೆ ಹೋಗಿಲ್ಲ. ನನ್ನವ್ರು ಯಾರೋ ಒಂದು ಇದಕ್ಕೆ ಕೊಟ್ಟರು, ಇಲ್ಲಿ ನೋಡಿ, ಇದು ವಾಟ್ಸಪ್ ಅಲ್ಲಿ ಮೆಸೇಜ್ಗಳು ಬರೋದು, ದೊಡ್ಡದಾಗಿ ಹಾಕಿದ್ದಾರೆ. ಏನ್ ಗೊತ್ತಾ? ಛಲವಾದಿ ನಾರಾಯಣ ಸ್ವಾಮಿ ಈ ಎಸ್ ಟಿ ಸೇರ್ಪಡೆಗೆ ವಿರೋಧ ಮಾಡಿದ್ರೆ ನಿನ್ನ ಜೀವಂತ ಸುಟ್ಟು ಬಿಡ್ತೇವೆ ಅಂತ ಹಾಕಿದ್ದಾರೆ. ಒಂದು ಗಾದೆ ಮಾತಿದೆ, ಬೊಗಳೋ ನಾಯಿ ಕಚ್ಚೋದಿಲ್ಲ ಅಂತ. ಇದನ್ನ ನಾಯಿ ಅಂದ್ಬಿಟ್ಟ ಅಂತ ಯಾರು ಅನ್ಕೋಬಾರ್ದು, ಯಾಕೆಂದ್ರೆ ನಾನು ಗಾದೆ ಮಾತು ಹೇಳ್ತಾ ಇದ್ದೀನಿ. ಬೊಗಳೋ ನಾಯಿ ಕಚ್ಚೋದಿಲ್ಲ. ಅದಕ್ಕೆ ನಾನು ಜಗ್ಗೋದಿಲ್ಲ ಬಗ್ಗೋದಿಲ್ಲ ಅಂತ ನಾನು ಹೇಳಲ್ಲ. ಇದನ್ನ ನಾನು ಕಂಡುಕೊಳ್ಳಕ್ಕೆ ಹೋಗಲ್ಲ. ಮಾಡೋನ್ ಸುಟ್ಟಾಕೋನಿದ್ರೆ ಸುಟ್ಟಾಕ್ತಾನೆ ಅವನು, ಸುಟ್ಟಾಕ್ಲಿ ಬಿಡು. ಆದ್ರೆ ಏನ್ರಿ ನಾಟಕ ಕಂಪನಿ ಇದೆಲ್ಲಾನು? ಇದೆಲ್ಲ ಪ್ರಚಾರಕ್ಕಾಗಿ ಸ್ಟಂಟ್ಗಳಿವು. ಒಂದನೇ ದಿನ ಹೋಯ್ತು ಹೆಡ್ಲೈನು, ಅರೆ ಎರಡನೇ ದಿನ ಇಟ್ಕೋಬೇಕು, ತಿರುಗಿ ನಾಳೆ ಮೂರನೇ ದಿನಕ್ಕೆ ಇಟ್ಕೋಬೇಕು. ಯಾಕೆ ಹೇಳಿ?